ರಷ್ಯಾದ ಅಧ್ಯಕ್ಷ ಪುಟಿನ್ ಮತ್ತು ನಮ್ಮ ದೇಶದ ಪ್ರಧಾನಿ ಮೋದಿ ಅವರ ಜೊತೆಗೆ ದ್ವಿಪಕ್ಷೀಯ ಮಾತುಕತೆ. ಹೈದರಾಬಾದ್ನ ಹೌಸ್ನಲ್ಲಿ ಉಭಯ ನಾಯಕರು ಮಾತುಕತೆಯನ್ನು ಆರಂಭ ಮಾಡಿದ್ದಾರೆ. ಹಲವು ವ್ಯಾಪಾರ, ರಕ್ಷಣಾ ಒಪ್ಪಂದಕ್ಕೆ ಸಹಿ ಬೀಳೋ ವಿಚಾರ ಇವೆಲ್ಲವೂ ಕೂಡ ಚರ್ಚೆ ಆಗುತ್ತೆ. ಇನ್ನು ಒಂದು ಮಿಲಿಟರಿ ಫೇಸ್ ಅಂತ ಬಂದಾಗ S U fifty seven, S four hundred submarine, BrahMos, ನಾಗರಿಕ ಪರಮಾಣು ತೈಲ ಖರೀದಿ ಕುರಿತು ಒಪ್ಪಂದ ಆಗುವ ಸಾಧ್ಯತೆಗಳು ಕೂಡ ಈ ಮೀಟಿಂಗ್ನಲ್ಲಿದೆ. ಬಹಳ ಕುತೂಹಲ ಹೆಚ್ಚು ಮಾಡ್ತಾ ಇದೆ ಪುಟಿನ್ ಅವರ ಈ ಭೇಟಿ ಮತ್ತು ಮಾತುಕತೆ. ಇಡೀ ವಿಶ್ವಕ್ಕೆ ಸಂದೇಶವನ್ನ ಮೋದಿ ಅವರು ಈ ಸಂದರ್ಭದಲ್ಲಿ ಕೊಡ್ತಾರೆ. ಪುಟಿನ್ ಮೋದಿ ಜೊತೆ ರಾಜ್ಘಾಟ್ಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ಪುಟಿನ್ ಅಂದ್ರೆ ಈಗ ಮಹಾತ್ಮ ಗಾಂಧೀಜಿಯವರ ಸ್ಮಾರಕಕ್ಕೆ ಪುಷ್ಪ ನಮನವನ್ನ ಕೂಡ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಮಧ್ಯಾಹ್ನ ಹೈದರಾಬಾದ್ ಹೌಸ್ನಲ್ಲಿ ಮೋದಿ ಜೊತೆಗೆ ಒಂದು ಲಂಚ್ ಮೀಟಿಂಗ್ ಇದೆ. ಸಂಜೆ ರಾಷ್ಟ್ರಪತಿ ಭವನದಲ್ಲಿ ಪುಟಿನ್ಗೆ ಔತಣಕೂಟ ಕೂಡ ಏರ್ಪಾಡಾಗಿದೆ. ರಾತ್ರಿ ಒಂಬತ್ತಕ್ಕೆ ರಷ್ಯಾಕ್ಕೆ ವಾಪಸ್ ಆಗ್ತಾರೆ ವ್ಲಾಡಿಮಿರ್ ಪುಟಿನ್ ಅವರು. ಇಡೀ ದೇಶ ಖುಷಿ ಪಡುವಂತಹ ಸುದ್ದಿ ಇದು. ರಷ್ಯಾದ ಅಧ್ಯಕ್ಷ ಭೇಟಿ ಕೊಡ್ತಾ ಇದ್ದಾರೆ ಅಂದಾಗ ರಕ್ಷಣಾ ವಲಯಕ್ಕೆ ಆಗುವಂತಹ ಅನುಕೂಲಗಳು ಅದು ಒಂದೇ ಅಲ್ಲ. ನಾವು ಇಲ್ಲಿ ತನಕ ಎಸ್ ಫೋರ್ ಹಂಡ್ರೆಡ್ ಅಥವಾ ರಕ್ಷಣಾ ವಲಯಕ್ಕೆ ಸೇರುವಂತಹ ಕೆಲ ಎಕ್ವಿಪ್ಮೆಂಟ್ಗಳ ಬಗ್ಗೆ ಮಾತ್ರ ಚರ್ಚೆ ಮಾಡ್ತಾ ಇದ್ವಿ. ಅದಕ್ಕಿಂತಲೂ ಹೆಚ್ಚಿನದಾಗಿ ಇಲ್ಲಿ ತನಕ ಈ ಎಕ್ಸ್ಪೋರ್ಟ್ ಎಲ್ಲ ಏನಾಗ್ತಾ ಇತ್ತು, ವ್ಯಾಪಾರ ವಹಿವಾಟು ರಷ್ಯಾ ಮತ್ತು ಭಾರತದ ಜೊತೆಗೆ ಏನಿತ್ತು ಅದನ್ನ ಇನ್ನೂ ಹೆಚ್ಚು ಮಾಡ್ತಾರೆ ಅನ್ನುವಂತಹ ಕುತೂಹಲ ಇದೆ. ಅಂತವು ಕೆಲವು ಸೈನ್ ಆಗ್ತಾರೆ ಅಂತ. ಯಾಕಂದ್ರೆ ಅಲ್ಲಿಂದ ಖರೀದಿ ಮಾಡ್ತಾ ಇದ್ದಿದ್ದಂತಹ ನಂಬರ್ಸ್ ಚೆನ್ನಾಗೇ ಇತ್ತು ನಮ್ಮ ಹತ್ರ. ಬಟ್ ನಾವು ಅಲ್ಲಿಗೆ ವ್ಯಾಪಾರ ಮಾಡ್ತೀವಿ, ಅವ್ರಿಗೆ ಇಂಪೋರ್ಟ್ ಮಾಡ್ತೀವಿ, ಎಕ್ಸ್ಪೋರ್ಟ್ ಮಾಡ್ಕೊಳ್ತೀವಿ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮದು ನಂಬರ್ಸ್ ಕಡಿಮೆ ಇತ್ತು, ಅದನ್ನ ಜಾಸ್ತಿ ಮಾಡ್ತಾರೆ. ನಮ್ಮ ಪ್ರಾಡಕ್ಟ್ಗಳಿಗೆ ಅಲ್ಲಿ ಒಂದು ಮಾರ್ಕೆಟ್ ದೊಡ್ಡದಾಗಿ ವಿಸ್ತಾರಗೊಳ್ಳುತ್ತೆ ಅನ್ನುವಂಥದ್ದು ಬಹಳ ಖುಷಿ ವಿಚಾರ. ಅದೆಲ್ಲವಕ್ಕೂ ಸಹಿ ಬೀಳುತ್ತೆ ಅನ್ನುವ ಕುತೂಹಲ ಇದೆ. ವ್ಲಾಡಿಮಿರ್ ಪುಟಿನ್ ಅವರ ಈ ಒಂದು ಎಂಟ್ರಿ ಏನಿದೆ, ಭಾರತದ ಒಂದು ಪ್ರವಾಸ ಏನಿದೆ, ಬೇರೆ ದೇಶಗಳಿಗೆ ನಿಜಕ್ಕೂ ಹೊಟ್ಟೆಗೆ ಮೆಣಸಿಕಾಯಿ ಹಾಕೊಂಡಂಗೆ ಆಗಿದೆ. ನಾವು ಖುಷಿ ಪಡೋಣ ಇದನ್ನ ನೋಡಿ ಅಷ್ಟೇ. ಮೋರ್ ಡೀಟೇಲ್ಸ್ ನನ್ನ ಕಲೀಗ ದಿಲೀಪ್ ನೀಡ್ತಾರೆ. ದಿಲೀಪ್, ಪುಟಿನ್ ಅವರ ಈ ಭೇಟಿ ನಮಗೆ ಬಹಳ ಖುಷಿ ಕೊಡ್ತಾ ಇದ್ರೆ ಬೇರೆ ದೇಶಗಳಿಗೆ ಹೊಟ್ಟೆಗೆ ಮೆಣಸಿಕಾಯಿ ಕಿವುಚ್ಕೊಂಡಂಗೆ ಆಗ್ತಾ ಇದೆ. ಓಕೆ, ಈ ಭೇಟಿಯಲ್ಲಿ ನಾವೇನೆಲ್ಲ ನಿರೀಕ್ಷೆ ಮಾಡ್ಕೋಬಹುದು? ರಕ್ಷಣಾ ವಲಯಕ್ಕೆ ಸಂಬಂಧಪಟ್ಟಂತೆ ಹೊರ ಅದನ್ನ ಹೊರತುಪಡಿಸಿ ಉಳಿದ ವ್ಯಾಪಾರ ವಹಿವಾಟು ಏನೆಲ್ಲ ನಿರೀಕ್ಷೆ ಮಾಡ್ಬೋದು ಈ ಸಲ ಇವರ ಈ ಒಂದು ಆಗಮನದಿಂದ ಅಂತ?
ವಿದ್ಯಾ, ಈಗ ಏನ್ ಸದ್ಯದಲ್ಲಿ ಅಮೆರಿಕ ಭಾರತದ ಮೇಲೆ ಏನೊಂದು ಟ್ಯಾರಿಫ್ ವಾರ್ನ ಹೇರಿದೆ, ಅದು ಫಿಫ್ಟಿ ಪರ್ಸೆಂಟ್ ಟ್ಯಾರಿಫ್ ವಾರ್ನ ಹೇರಿದೆ. ಈ ಒಂದು ಹಂತದಲ್ಲಿ ರಷ್ಯಾ ಅಧ್ಯಕ್ಷ ಪುಟಿನ್ ಅವರು ಭಾರತಕ್ಕೆ ಭೇಟಿ ಕೊಟ್ಟಿರೋದು ನಿಜವಾಗ್ಲೂ ಮಹತ್ವ ಪಡೆದುಕೊಂಡಿದೆ. ಜೊತೆಯಲ್ಲೇ ಏನೊಂದು ರಷ್ಯಾ ಮತ್ತೆ ಉಕ್ರೇನ್ ಯುದ್ಧ ನಡೀತಿರುವಂತ ಸಂದರ್ಭದಲ್ಲಿ ಏನ್ ಪುಟಿನ್ ಅವರ ವಿರುದ್ಧ ಒಟ್ಟಾರೆ ಅಂತಾರಾಷ್ಟ್ರೀಯ ಸಮುದಾಯ ಇರ್ಬೋದು, ಏನೊಂದು ಪಾಶ್ಚಿಮಾತ್ಯ ದೇಶಗಳು ಪುಟಿನ್ ವಿರುದ್ಧ ಮುಗಿಬಿದ್ದಿರುವಂತ ಸಂದರ್ಭದಲ್ಲೇ ಪುಟಿನ್ ಅವರು ಭಾರತಕ್ಕೆ ಭೇಟಿ ಕೊಟ್ಟಿದ್ದಾರೆ. ಇಲ್ಲಿ ಹಲವು ಮಹತ್ವದ ಮಾತುಕತೆಗಳು ನಡೆಯುತ್ತೆ. ಒಂದು ರಕ್ಷಣಾ ವಿಚಾರ ಇರ್ಬೋದು, ಮತ್ತೊಂದು ವ್ಯಾಪಾರ ವಹಿವಾಟಿನ ವಿಚಾರ. ರಕ್ಷಣಾ ವಿಚಾರಕ್ಕೆ ಬರೆಯೋದ್ ಬರೋದಾದ್ರೆ ಎಸ್ ಫೋರ್ ಹಂಡ್ರೆಡ್ ಏನಿದೆ, ಜೊತೆಯಲ್ಲೇ ಒಂದು ನ್ಯೂಕ್ಲಿಯರ್ ಸಬ್ಮರೀನ್ ಏನು ಅಣ್ವಸ್ತ್ರ ಚಾಲಿತ ಸಬ್ಮರೀನ್ ಖರೀದಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹೈದರಾಬಾದ್ ಹೌಸ್ನಲ್ಲಿ ನಡೆಯುವಂತಹ ಸಭೆಯಲ್ಲಿ ಒಂದು ಮಹತ್ವದ ನಿರ್ಧಾರ ಕೈಗೊಳ್ಳುವಂತ ಸಾಧ್ಯತೆ ಇದೆ. ಜೊತೆಯಲ್ಲೇ ವ್ಯಾಪಾರ ವಹಿವಾಟಿಗೆ ಸಂಬಂಧಪಟ್ಟಿದ್ದಂತೆ ಹೇಳೋದಾದ್ರೆ, ಈಗಾಗಲೇ ರಷ್ಯಾದ ತೈಲ ಖರೀದಿಯನ್ನ ಭಾರತ ನಿಲ್ಲಿಸಿದೆ ಅಮೆರಿಕ ಒತ್ತಡ ಹಿನ್ನೆಲೆಯಲ್ಲಿ. ಹೀಗಾಗಿ ಪುಟಿನ್ ಭೇಟಿ ಕೊಟ್ಟರ ನಂತರ ಏನೊಂದು ಭಾರತ ರಷ್ಯಾದಿಂದ ತೈಲ ಖರೀದಿಯನ್ನ ಮುಂದುವರಿಸುತ್ತಾ ಅನ್ನೋದು ಕೂಡ ಕುತೂಹಲ ಕೆರಳಿಸಿದೆ. ಇವೆರಡು ಮಹತ್ವದ ವಿಚಾರಗಳು. ಜೊತೆಗೆ ಭಾರತ ಮತ್ತು ರಷ್ಯಾ ನಡುವೆ ಏನು ಡಾಲರ್ ಮೂಲಕ ವಹಿವಾಟು ನಡೀತಿತ್ತು, ಅದನ್ನ ಡಾಲರ್ ಮೂಲಕವೇ ನಡೆಸ್ತಾರಾ ಅಥವಾ ರಷ್ಯಾದ ರುಬೆಲ್ ಮೂಲಕ ನಡೆಯುತ್ತಾ ಅಥವಾ ಭಾರತದ ರೂಪಾಯಿ ಮೂಲಕ ಒಂದು ವಹಿವಾಟನ್ನ ನಡೆಸೋದಕ್ಕೆ ಮುಂದಾಗ್ತಾರಾ ಅನ್ನೋದು ಕೂಡ ಕುತೂಹಲ ಕೆರಳಿಸಿದೆ. ಇವೆಲ್ಲದ್ರ ಮಧ್ಯೆ ಕೆಲವೊಂದು ಶೋ ಆಫ್ಗಳು ನಡೆದಿವೆ. ಅಂದ್ರೆ ರಾಷ್ಟ್ರಪತಿ ಭವನಕ್ಕೆ ಪುಟಿನ್ ಅವರು ಭೇಟಿ ಕೊಡೋದು, ದ್ರೌಪದಿ ಮುರ್ಮು ಅವರನ್ನ ಭೇಟಿ ಮಾಡೋದು, ಇವೆಲ್ಲ ಒಂದು ರೀತಿ ವಿಜುವಲ್ ಟ್ರೀಟ್ ಅಂತ ಕರಿಬಹುದು. ಇದು ಕೂಡ ಆಗ್ತಾ ಇದೆ. ಜೊತೆಯಲ್ಲೇನೆ ಒಂದು ರಾಜ್ಘಾಟ್ಗೆ ಕೂಡ ರಷ್ಯಾ ಅಧ್ಯಕ್ಷ ಪುಟಿನ್ ಅವರು ಭೇಟಿ ನೀಡಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರಿಗೆ ನಮನವನ್ನ ಸಲ್ಲಿಸಿದ್ದಾರೆ. ಒಟ್ಟಿನಲ್ಲಿ ಈ ಒಂದು ಪುಟಿನ್ ಅವರ ಕೇವಲ ಒಂದು ದಿನದ ಭೇಟಿ ಅಂತ ಹೇಳ್ಬೋದು. ನಿನ್ನೆ ಸಂಜೆ ಬಂದಿದ್ದಾರೆ, ಇವತ್ತು ಸಂಜೆ ಹೊರಡ್ತಾರೆ. ಒಂದೇ ದಿನದ ಭೇಟಿಯಲ್ಲಿ ಅವರು ಹಲವು ಮಹತ್ವದ ಒಪ್ಪಂದಗಳಿಗೆ ಸಹಿ ಹಾಕಿ ಆ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ಮತ್ತೆ ರಷ್ಯಾದ ಸಂಬಂಧ ಹೆಂಗಿದೆ ಅನ್ನೋದನ್ನ ಪ್ರೊಜೆಕ್ಟ್ ಮಾಡುವಂತ ಪ್ರಯತ್ನ ಇದು ಅಂತ ಹೇಳ್ಬೋದು ವಿದ್ಯಾ.
ಓಕೆ, ಧನ್ಯವಾದ ದಿಲೀಪ್ ಡೀಟೇಲ್ಸ್ಗೆ. ನಮ್ಮನೆಗೆ ಬಂದಿರುವ ಈ ಅತಿಥಿ ಬಗ್ಗೆ ಪಕ್ಕದ ಮನೆಯವರು ಎಷ್ಟು ಕೋಪಗೊಂಡಿದ್ದಾರೆ ಅಂದ್ರೆ ಅಮೆರಿಕದವರು ತಡ್ಕೊಳಕ್ ಆಗ್ತಾ ಇಲ್ಲ ಅವರಿಗೆ ಈ ಭೇಟಿ. ಕಾದ್ ನೋಡೋಣ ರಷ್ಯಾ ಅಧ್ಯಕ್ಷರ ಈ ಭೇಟಿಯಿಂದ ನಮಗಾಗೋ ಅನುಕೂಲಗಳು ಮತ್ತು ಆ ದೇಶಕ್ಕಾಗೋ ಅನುಕೂಲಗಳು ಮುಂದಿನ ದಿನಗಳಲ್ಲಿ ಹೇಗಿರುತ್ತೆ ಅಂತ.